ಕುಸ್ತಿ ಡಿಪ್ಲೊಮಾ ಕೋಚಿಂಗ್ ಕೋರ್ಸ್‌ಗೆ ದಾವಣಗೆರೆಯ ರಫೀಕ್ ಹೊಳಿ ಆಯ್ಕೆ. ಕಾಮನ್ವೆಲ್ತ್ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕ ಗೆದ್ದಿರುವ ಕರ್ನಾಟಕದ ಪೈಲ್ವಾನ್ ರಫೀಕ್ ಹೊಳಿ ಅವರು ಭಾರತ ಕ್ರೀಡಾ ಪ್ರಾಧಿಕಾರದಿಂದ ಆಯೋಜಿಸುವ ಡಿಪ್ಲೊಮಾ ಕೋಚಿಂಗ್ ಕೋರ್ಸ್‌ಗೆ ಆಯ್ಕೆಯಾಗಿದ್ದಾರೆ. ದೇಶದ ವಿವಿಧ ರಾಜ್ಯಗಳ ಕ್ರೀಡಾಪಟುಗಳು ಈ ಕೋರ್ಸ್‌ಗೆ ಅರ್ಜಿ ಸಲ್ಲಿಸಿದ್ದರು. ಈ ಪೈಕಿ 25 ಮಂದಿಯನ್ನು ಅವರ ಸಾಧನೆಯ ಮಾನದಂಡದ ಆಧಾರದಲ್ಲಿ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಕರ್ನಾಟಕದಿಂದ ಆಯ್ಕೆಯಾಗಿರುವ ಏಕೈಕ ಕ್ರೀಡಾಪಟು ರಫೀಕ್ ಆಗಿದ್ದಾರೆ. ಪಂಜಾಬ್ನ ಪಟಿಯಾಲದಲ್ಲಿ ಸೋಮವಾರದಿಂದ ತರಬೇತಿ ಆರಂಭವಾಗಲಿದೆ ಎಂದು ಸಾಯ್ ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ಧಾರವಾಡದ ರಫೀಕ್ ಅವರು ದಾವಣಗೆರೆಯ ಕ್ರೀಡಾಶಾಲೆಯಲ್ಲಿದ್ದುಕೊಂಡು ಕುಸ್ತಿ ತರಬೇತಿ ಪಡೆದಿದ್ದರು. ವಿಶ್ವ ಚಾಂಪಿಯನ್ಶಿಪ್ ಸೇರಿದಂತೆ ಹಲವು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಪಾಲ್ಗೊಂಡಿದ್ದರು. ಇವರು ಸದ್ಯ ಪುಣೆಯ ಡಿಫೈನ್.
ಎಲ್ರಿಗೂ ನಮಸ್ಕಾರ. ನಾನು ಅಂತಾರಾಷ್ಟ್ರೀಯ ಕುಸ್ತಿಪಟು, ಏಕಲವ್ಯ ಪ್ರಶಸ್ತಿ ವಿಜೇತ ರಫೀಕ್ ಹೊಳಿ. ನಾನು ಹಲವಾರು ಅಂತಾರಾಷ್ಟ್ರ ಮಟ್ಟದಲ್ಲಿ ಪದಕಗಳನ್ನು ಗಳಿಸಿದ್ದೇನೆ. ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಬೆಳ್ಳಿ ಪದಕ ಗಳಿಸಿದ್ದೆ. ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ ಕೂಡ ನಾನು ಹಲವಾರು ಪದಕಗಳನ್ನು ಗಳಿಸಿದ್ದೆ. ಅದಕ್ಕೆ ನನಗೆ ತರಬೇತಿ ಹೇಳಿಕೊಟ್ಟಂಥ ಎಲ್ಲ ಗುರುಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜ, ಈಗ ಮೊನ್ನೆ ಡಿಪ್ಲೊಮೊ ಕೋರ್ಸ್ಗೆ, NIS ಕೋರ್ಸ್ಗೆ ಅಪ್ಲಿಕೇಶನ್ ಕರೆದಿದ್ದರು. ಆ ಅಪ್ಲಿಕೇಶನಲ್ಲಿ ನಾನು ಫಿಲಪ್ ಮಾಡಿ ನಾನು ಅಪ್ಲಿಕೇಶನ್ ಹಾಕಿದ್ದೆ. ಅದರಲ್ಲಿ ಆಲ್ ಓವರ್ ಇಂಡಿಯಾಯಿಂದ 5,000 ಜನ ಅಪ್ಲಿಕೇಶನ್ ಹಾಕಿದ್ದರು. 5,000 ಜನ ಅಪ್ಲಿಕೇಶನಲ್ಲಿ ಆಲ್ ಓವರ್ ಇಂಡಿಯಾಯಿಂದ 25 ಜನ ಮಾತ್ರ ಎ ಗ್ರೇಡಿಂದ ಸೆಲೆಕ್ಷನ್ ಆಗಿದ್ದರು. ಇನ್ನು ಉಳಿದವ್ರಿಗೆ ಎಕ್ಸಾಮ್ ಇತ್ತು. ಅದರಲ್ಲಿ ಮತ್ತೆ 5,000 ಜನ ಅಪ್ಲಿಕೇಶನ್ ಹಾಕಿದ್ರು. ಅದರಲ್ಲಿ 50 ಜನ ಸೆಲೆಕ್ಟ್ ಆದರು. ಅಂದರೆ ಪೂರಾ ಇಂಡಿಯಾಯಿಂದ 25 ಜನ ಮಾತ್ರ ಎಲ್ಲ ಗೇಮಿಂದ ಸೆಲೆಕ್ಷನ್ ಮಾಡ್ಕೊಂಡಿದ್ದರು. ಕುಸ್ತಿಯಲ್ಲಿ ಕರ್ನಾಟಕದಿಂದ ನಂದು ಒಬ್ಬಂದಾಗಿತ್ತು. ಅದೇ ರೀತಿ ಇದೊಂದು ಡಿಪ್ಲೊಮೊ ಕೋರ್ಸನ್ನು ಇಲ್ಲಿ ಪಂಜಾಬ್ ಪಟಿಯಾಲಲ್ಲಿ ಮಾಡ್ತಾಯಿದ್ದೀವಿ. ಮುಂಬರುವ ದಿನಗಳಲ್ಲಿ ಎಲ್ಲ ಮಕ್ಕಳಿಗೆ ಒಂದು ಭವಿಷ್ಯಕ್ಕೆ ಉತ್ತಮ ತರಬೇತಿದಾರರಾಗಬೇಕು ಅಂತ ನನಗೊಂದು ಆಸೆ ಇದೆ. ಯಾಕಂತಂದ್ರೆ ನನಗೊಂದು ಆಸೆ ಇತ್ತು, ಒಲಿಂಪಿಕಲ್ಲಿ ಆಡಬೇಕು, ಒಲಿಂಪಿಕಲ್ಲಿ ಮೆಡಲ್ ತೊಗೋಬೇಕು ಅಂತ. ಬಟ್ ನನಗೆ ಆ ಮಟ್ಟಕ್ಕೆ ಮುಟ್ಟೋಕ್ಕಾಗಲಿಲ್ಲ. ಅದೇ ರೀತಿ ನನ್ನ ಕೈಯಲ್ಲಿ ಆದಷ್ಟು ಸಾಧ್ಯದಿಂದ ನಾನು ಎಷ್ಟಾಗುತ್ತೆ ನನ್ನ ಕೈಯಿಂದ ಮುಂದಿನ ಮಕ್ಕಳಿಗೆ ಒಲಿಂಪಿಕಲ್ಲಿ ಪದಕ ಗೆದ್ದು ಬರಲಿ ಅಂತೇಳಿ ಇದೊಂದು ಕೋರ್ಸ್ ಮಾಡ್ತಾಯಿದ್ದೀನಿ. ಇದೊಂದು ಕೋರ್ಸ್ ಮಾಡಿ ಮುಂದಿನ ಭವಿಷ್ಯಕ್ಕಾಗಿ ಮುಂದಿನ ಮಕ್ಕಳಿಗೆ ಅವ್ರಿಗೆ ಒಳ್ಳೆಯ ತರಬೇತಿ ನೀಡಿ ಅವ್ರಿಗೊಂದು ಅಂತಾರಾಷ್ಟ್ರ ಮಟ್ಟದಲ್ಲಿ ಒಲಿಂಪಿಕ್ಕಲ್ಲಿ ಆಡೋ ಥರ ನಾನು ಅವ್ರಿಗೆ ತರಬೇತಿ ಹೇಳಿಕೊಟ್ಟು ಮುಂದಿನ ಭವಿಷ್ಯಕ್ಕೆ ಅವ್ರಿಗೆ ನಾನು ಮಾದರಿ ಆಗ್ತೀನಿ ಅಂತೇಳಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ನನಗೆ ತರಬೇತಿಯನ್ನು ಹೇಳಿಕೊಟ್ಟಂಥ ನನಗೆ ಬಾಲ್ಯದ ಗುರುಗಳಾದ ಜಿನ್ನಪ್ಪ ಕುಂದಗೋಳ್ ಸರಿಗೂ ಕೂಡ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನನಗೆ ಬೆಳಗಾಮಲ್ಲಿ ತರಬೇತಿ ಹೇಳಿಕೊಟ್ಟಂಥ ನಮ್ಮ ಎಲ್ಲ ಹಿರಿಯ ತರಬೇತಿದಾರರಾದಂಥ KM Patil sir ಹಾಗೂ ಹನುಮಂತ್ ಪಾಟೀಲ್ ಸರ್ ಹಾಗೂ ನಾಗರಾಜ್ ಸರ್ಗೆ ನಾನು ಅವ್ರಿಗೂ ಕೂಡ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಒಂದು ಅಂತಾರಾಷ್ಟ್ರ ಮಟ್ಟದಲ್ಲಿ ದಾವಣಗೆರೆ ಕ್ರೀಡಾ ನಿಲಯದಲ್ಲಿದ್ದಂಥ ನಮ್ಮ ಶಿವಾನಂದ್ ಸರ್ ಅವರ ನೇತೃತ್ವದಲ್ಲಿ ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನೊಂದು ಬೆಳಗಕ್ಕೆ ಕಾರಣ ಆಯಿತು. ಅವ್ರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ಸಾಧನೆ ಮಾಡಿದ್ದಕ್ಕಾಗಿ ನನ್ನ ಸೇನೆಯಲ್ಲಿ ಸೆಲೆಕ್ಷನ್ ಮಾಡ್ಕೊಂಡಿದ್ದರು, ಅಂದರೆ ಆರ್ಮಿಯಲ್ಲಿ. ಆರ್ಮಿಯಲ್ಲೂ ಕೂಡ ನನ್ನ ತರಬೇತಿಯನ್ನು ಹೇಳಿಕೊಟ್ಟಂಥ ನಾನು ವಿನಾಯಕ್ ದಳವಿ ಸರ್ ಅವ್ರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದ್ದಾರೆ, ಅವ್ರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇದೊಂದು ಮಟ್ಟಕ್ಕೆ ನಾನು ಬೆಳೆದು ನಿಂದಿರ್ಬೇಕಂದ್ರೆ ಕಾರಣ ನಮ್ಮ ಮನೆಯವರು ಕೂಡ ನಂಗೆ ತುಂಬ ಎಂಕರೇಜ್ ಮಾಡಿ ತುಂಬ ಸಪೋರ್ಟ್ ಮಾಡಿದರು. ಬಟ್ ಅವರಿಗೆ ನಾನು ಮನಸ್ಸಿಂದ ಅವರಿಗೆ ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ. ಅವ್ರ ಮನಸ್ಸಲ್ಲಿ ಒಂದು ನಾನು ಒಲಿಂಪಿಕಲ್ಲಿ ಆಡ್ತೀನಿ ಅಂತ ಅವ್ರಿಗೆ ಆಸೆ ಇತ್ತು. ಬಟ್ ಅದನ್ನ ನಾನು ನೆರವೇರಿಸ್ಕೊಡೋಕ್ಕಾಗಲಿಲ್ಲ. ಆದರೆ ನಾನು ನೆರವೇರಿಸಿಲ್ಲ ಅಂತ ಹೇಳ್ಬಿಟ್ಟು ಮುಂದಿನ ಪೀಳಿಗೆ ಬರೋ ಮಕ್ಕಳಿಗೆ ನಾನು ಅವರ ಕೈಯಿಂದ ಇದೊಂದು ಒಲಿಂಪಿಕ್ ಮೆಡಲ್ ಕೊಡಿಸ್ತೀನಿ ಅಂತೇಳಿ ಈ ವಿಡಿಯೋ ಮುಖಾಂತರ ಕೇಳ್ತಿದ್ದೀನಿ. ಜೈ ಹಿಂದ್.